ಒಂದಷ್ಟು ಜನ ಪೆನ್ನಲ್ಲಿ ಹೇಗೆ ಹಾಕ್ತೀರಾ ರೀ ಇದನ್ನು ಸೂಜಿನ ಅಂತ ಕೇಳಿದರು. ಅವ್ರಿಗೋಸ್ಕರ ಈ ವಿಡಿಯೋ. ಬೇರೆಯವ್ರಿಗೂ ಈ ಥರ ಡೌಟ್ಸ್ ಇರುತ್ತೆ, ಅದಕ್ಕೋಸ್ಕರ ಮಾಡಿದೆ. ಖಾಲಿಯಾಗಿರೋ ರೀಫಿಲ್ನ ತೆಗೆದು ಅದರಲ್ಲಿ ಪೆನ್ನಲ್ಲಿ ಈ ಥರ ಸೂಜಿನ, ಇದು ಶುಗರ್ ಬೀಡ್ಸ್ ಸೂಜಿ, ಈ ಸೂಜಿನ ಉಲ್ಟ ಮಾಡಿ ಅದರೊಳಗಡೆ ಸೇರಿಸಿ ಸೇರಿಸಿ ಹಿಂದ್ಗಡೆ ಪೇಪರ್ ಹಾಕಿ, ಅದು ಎಷ್ಟು ಉದ್ದ ಬರುತ್ತೋ ಅಷ್ಟುದ್ದ ಹಾಕಿಬಿಟ್ಟು ಮುಂದ್ಗಡೆನೂ ರೀಫಿಲ್ನ ತೆಗೆದು ತಿರುವಿಬಿಡಿ, ಅದು ಥ್ರೆಡ್ ತಿರುವಿಬಿಡಿ. ತಿರುವಿದ ನಂತರ ಆ ಸೂಜಿ ಇಟ್ಟಿರೋದು ಅಳ್ಳಾಡಬಾರ್ದು, ಹಿಂದಕ್ಕೆ ಮುಂದಕ್ಕೆ ಹೋಗಬಾರ್ದು. ಅದರಷ್ಟು ಟೈಟಾಗಿ ಹಿಂದ್ಗಡೆ ಪೇಪರ್ನ ಇಟ್ಟಿರಬೇಕು. ಅದು ಇದು ಶುಗರ್ ಬೀಡ್ಸಿಂದು ಭಾಳ ಸ್ಮೂತ್ ತೆಳುವಾಗಿರುತ್ತೆ ಈ ಸೂಜಿ. ಸ್ವಲ್ಪ ಸೂಕ್ಷ್ಮವಾಗಿ ಹಾಕಬೇಕು. ನಾವು ದಾರ ಸುತ್ತಿರ್ತೀವಿ, ಈ ಥರ ದಾರ ಸುತ್ತಿ ಅಂತ ಭಾಳಷ್ಟು ವಿಡಿಯೋದಲ್ಲಿ ಹೇಳ್ತಿರ್ತಾರೆ, ಆದರೆ ಈ ಥರ ಚೆನ್ನಾಗಿರುತ್ತೆ, ನಮಗೆ ಸೂಜಿನೂ ಮುರಿಯಲ್ಲ. ಇದು ಸ್ವಲ್ಪ ದಪ್ಪ ಸೂಜಿ. ಈ ಸೂಜಿನ ಅದು ಶುಗರ್ ಬೀಡ್ಸ್ ಬೀಡ್ಸ್ ಹಾಕೋಕ್ಕೆ ಮಾತ್ರ ಯೂಸ್ ಮಾಡ್ತಾರೆ, ಇದನ್ನು ಥ್ರೆಡ್ ಹಾಕೋಕ್ಕೆ ಯೂಸ್ ಮಾಡ್ತಾರೆ. ಇದನ್ನು ಕೂಡ ಹಾಗೆ ಹಾಕಬೇಕು. ಬೇರೆ ಪೆನ್ಗೆ ಹಾಕ್ಕೊಳ್ಳಿ, ಎರಡು ಪೆನ್ ಮಾಡ್ಕೊಳ್ಳಿ. ಇದಕ್ಕೂ ಹಿಂದ್ಗಡೆ ಪೇಪರ್ನ ತೋರಿಸಿ ಮುಂದ್ಗಡೆ ಅಳ್ಳಾಡದೆ ಇರೋ ಹಾಗೆ ಟೈಟಾಗಿ ಹಾಕಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ.